ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಂಡೇ, ಆಲ್ಮೋಸ್ಟ್ ಇವಾಗ ಟೈಮ್ ಬಂದು ಮೂರುವರೆ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಕ್ಷಿತ್ ಇವಾಗ ಎದ್ದಿದ್ದಾನೆ. ಅವನು ಎದ್ಮೇಲೆ ಅವನಿಗೇನು ಇನ್ನೂ ತಿನ್ನೋಕ್ಕೆ ಕೊಟ್ಟಿಲ್ಲ. ಇವಾಗ ಏನಾದರೂ ತಿನ್ನೋಕೆ ಕೊಟ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಹೋದ್ಮೇಲೆ ಅವ್ನಿಗೇನಾದ್ರು ಜ್ಯೂಸ್ ಮಾಡ್ತೀನಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನು ಈ ಒಂದು ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇನ್ನೂ ತುಂಬ ಕೆಲಸಗಳಿದೆ. ಇವತ್ತು ತರಕಾರಿ ತೊಗೊಂಡು ಬಂದಿಲ್ಲ, ಬೆಳಗ್ಗೆ ತೊಗೊಂಡು ಬರೋಣ ಅಂದ್ಕೊಂಡೆ. ಯಕ್ಷಿತ್ಗೆ ಇವಾಗ ಹನ್ನೆರಡು ಗಂಟೆಗೆ ಸ್ಕೂಲಿಗೆ ಬಿಡ್ತಿರೋದ್ರಿಂದ ಎಲ್ಲ ನಂದು ಅರ್ಧಂಬರ್ಧ ಕೆಲಸಗಳಾಗುತ್ತೆ ಬೆಳಗ್ಗೆ ಟೈಮಲ್ಲಿ. ಮತ್ತು ಅವನನ್ನು ಕರ್ಕೊಂಡು ಬಂದಮೇಲೂ ಒಂದಷ್ಟು ಕೆಲಸಗಳಿರುತ್ತೆ, ಅದನ್ನೆಲ್ಲನೂ ಮುಗಿಸ್ಕೋಬೇಕು. ಪಾತ್ರೆಗಳು ತೊಳೆದಿರಲಿಲ್ಲ, ಅದನ್ನೆಲ್ಲನೂ ಕೂಡ ಇವಾಗ ತೊಳೆದ್ಬಿಟ್ಟು ಅದಾದಮೇಲೆ ಇವಾಗ ಆಯ್ತಿರಪ್ಪ ತರಕಾರಿ ಎಲ್ಲನೂ ತೊಗೊಂಡು ಬಂದು ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಅದಾದಮೇಲೆ ಸಂಜೆಗೆ ಯಕ್ಷಿತ್ಗೆ ಯೂಶ್ವಲಿ ನಾನು ಹಾಲಿಗೆ ಬೆಲ್ಲ ಹಾಕ್ಬಿಟ್ಟು ಕೊಡ್ತೀನಲ್ವ, ಅದ್ರ ಜೊತೆಗೆ ಸ್ವಲ್ಪ ಪೌಡರ್ ಥರ ಏನಾದರೂ ಮಾಡೋಣ, ಡ್ರೈ ಫ್ರೂಟ್ಸು ಮತ್ತು ಮಖಾನ ಮತ್ತು ಓಟ್ಸ್ ಎಲ್ಲನೂ ಹಾಕ್ಬಿಟ್ಟು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ಮಾಡ್ತೀನಿ. ಅದಕ್ಕೆ ಅಂತಲೇ ನೆನ್ನೆ ಮೆಟ್ರೋದಲ್ಲಿ ಒಂದಷ್ಟು ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಜೊತೆಗೆ ಪನ್ನೀರ್ ತೊಗೊಂಡು ಬಂದೀನಿ, ಅದರಿಂದ ಪನ್ನೀರ್ ರೋಲ್ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಇಷ್ಟೆಲ್ಲ ಕೆಲಸ ಇದೆ, ಬೇಗ ಬೇಗ ಮುಗಿಸ್ಕೊತೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಕ್ಷಿತ್ ಹೇಳು ಮಗನೇ, ಒಂದ್ಸರಿ ಹೇಳ್ಬಿಡಪ್ಪ. ಹಾಯ್ ಹಾಯ್. ಓ ಏನಾಯ್ತು? ಹಾಯ್ ಕಿಸಿ ಕೊಟ್ಬಿಡು ಮಮ್ಮಗೊಂದು ಕಿಸಿ. ಹಾಯ್ ಹೇಳಲ್ವ ನೀನು? ಇಲ್ಲಿ ಹಾಯ್ ಹೇಳು ಮಗನೇ, ಹಾಯ್ ಹೇಳಪ್ಪ, ಹಾಯ್ ಹೇಳೋ. ಡೇಟ್ಸ್ ಕೊಟ್ಟಿದ್ದೀನಿ ಒಂದೆರಡು, ತಿಂತಾ ಕುಂತಿದ್ದಾನೆ. ಅಲ್ಲ ಬಂಗಾರಿ, ಏನು ತಿಂತಾ ಇರೋದು? ಎತ್ಕೊಳ್ಳಿ, ಎತ್ಕೊಂಡು ತಿನ್ನು, ತಿನ್ನಪ್ಪ. ಜ್ಯೂಸ್ ಮಾಡಿಕೊಡ್ತೀನಿ ಆಮೇಲೆ ತಿನ್ನು, ಅದನ್ನು ತಿನ್ಕೊಬಿಡು ಬಂಗಾರಿ, ತಿನ್ಕೊಬಿಡಪ್ಪ ಅದನ್ನು. ನಿದ್ದೆ ಹೋಗಿಲ್ವಾ ಇನ್ನ? ನಿದ್ದೆ ಬರ್ತಿದ್ಯಾ? ತಾಚಿ ಮಾಡಬೇಕಾ ನೀನು ಬಂಗಾರಿ? ತಾಚಿ ಮಾಡಬೇಕಪ್ಪ. ಮೆಟ್ರೋಗೆ ಹೋಗಿದ್ನಲ್ಲ, ಆವಾಗ ತೊಗೊಂಡು ಬಂದಿದೆ ಇದು dates. Buy one get one free ಇರೋವಂಥದ್ದು. ಮೊದಲಿದು I think pack ಅವಾಗ ಚಿಕ್ಕದು ಬರ್ತಿತ್ತು ಅನಿಸುತ್ತೆ, ಹಾಗಾಗಿ ಹಂಡ್ರೆಡ್ ಇತ್ತು. ಇವಾಗ ಸ್ವಲ್ಪ ದೊಡ್ಡದಿದೆ, ಹಾಗಾಗಿ ಇದು ಒನ್ ಫಿಫ್ಟಿ ನೈನ್ ಇದೆ. ಫಸ್ಟೆಲ್ಲ ಬೈ ಒನ್ ಗೆಟ್ ಒನ್ ಹಂಡ್ರೆಡಿಗೆ ಬರ್ತಾಯಿತ್ತು, ಇವಾಗ ಒನ್ ಫಿಫ್ಟಿ ನೈನ್ ಆಗಿದೆ ಬೈ ಒನ್ ಗೆಟ್ ಒನ್. ಇದು ಚೆನ್ನಾಗಿರುತ್ತೆ ಇದು ಡೇಟ್ಸು.
ಇನ್ನು ನಾನು ಆವಾಗಲೇ ಹೇಳ್ದಂಗೆ ನನಗಂತೂ ಇವಾಗ ಮಾರ್ನಿಂಗ್ ಟೈಮಲ್ಲಿ ಟೈಮೇ ಸಾಕಾಗ್ತಾಯಿಲ್ಲ. ಯಕ್ಷಿತ್ನ ಬೇಗ ಸ್ಕೂಲಿಂದ ಕರ್ಕೊಂಡು ಬರಬೇಕಲ್ವ, ಹಾಗಾಗಿ ಬೆಳಗ್ಗೆ ಸ್ನಾನ ಮಾಡಿ ನಾನೇನು ಸ್ಕಿನ್ ಕೇರ್ ಕೂಡ ಮಾಡ್ಕೊಂಡಿರಲಿಲ್ಲ, ಹಾಗೆ ಹೋಗಿದ್ದೆ. ಸರಿ ಅಂತ ಹೇಳಿ ಇವಾಗ ಒಂದು ಸರಿ ನೀಟಾಗಿ ಫೇಸ್ ವಾಶ್ ಮಾಡಿಕೊಂಡು ಸ್ಕಿನ್ ಕೇರ್ ಎಲ್ಲ ಮಾಡಿಕೊಂಡು ಸರಿ ಒಟ್ಟಿಗೆ ಹಂಗಿದ್ರು ತರಕಾರಿ ಎಲ್ಲ ತರೋದಕ್ಕೆ ಹೋಗ್ಬೇಕಲ್ವ, ತಲೆ ಬಾಚ್ಕೊಬಿಡೋಣ ಅಂತ ಹೇಳಿ ತಲೆ ಬಾಚ್ಕೊತಾ ಇದ್ದೀನಿ. ಇನ್ನು ನನಗಂತೂ ಕಿಚನ್ಗೆ ಹೋದಾಗ ಫ್ರೀ ಏರ್ ಬಿಟ್ಕೊಂಡು ಹೋಗೋದಾಗಲಿ, ಇಲ್ಲ ಅಂತಂದರೆ ಕ್ಲಿಪ್ ಹಾಕ್ಕೊಂಡು ಹೋಗೋದಾಗಲಿ ಅಷ್ಟು ಇಷ್ಟನೇ ಆಗಲ್ಲ. ನನಗೊಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಈ ಥರ ಪೋಣಿ ಹಾಕೋಬಿಡ್ತೀನಿ, ಆವಾಗ ನನಗೊಂಥರ ಕಂಫರ್ಟಬಲ್ ಆಗಿರುತ್ತೆ. ಯಕ್ಷಿತಿಗೆ ಡೇಟ್ಸ್ ಕೊಟ್ಟಿದ್ನಲ್ಲ, ಅವನು ಅಷ್ಟೊಂದು ಇಷ್ಟಪಟ್ಟು ತಿನ್ನಲಿಲ್ಲ. ಸೊ ಹಾಗಾಗಿ ಅವನಿಗೆ ಆ್ಯಪಲ್ ಜ್ಯೂಸ್ ಮಾಡಿಕೊಡೋಣ ಅಂತ ಹೇಳಿ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ನಿನ್ನೆ ಮೆಟ್ರೋಗೆ ಹೋದಾಗ ಆ್ಯಪಲ್ನ ತೊಗೊಂಡು ಬಂದಿದ್ವಿ, ತುಂಬಾ ಚೆನ್ನಾಗಿದೆ ಆ್ಯಪಲ್ ಮಾತ್ರ. ನೈಂಟಿ ನೈನ್ ರುಪೀಸ್ಗೆ ಇದ್ದಿದ್ದು. ಏನಿಲ್ಲ ಅಂತಂದರೂ ಒಂದು ಹತ್ತಾದರೂ ಇದೆ ಆ್ಯಪಲು, ಸಣ್ಣದಿದೆ ಬಟ್ ತುಂಬಾ ಚೆನ್ನಾಗಿದೆ. ನಾರ್ಮಲಿ ನಾವು ಆ್ಯಪಲ್ನ ತೊಗೋಬೇಕಾದ್ರೆ ಒಂಥರ ಏನು ಮೆತ್ತ ಮೆತ್ತಗೆ ಆಗ್ಬಿಟ್ಟಿರುತ್ತೆ, ಒಂದೊಂದು ಕಡೆ ಎಲ್ಲ ಪಿಚ್ಕ ಪಿಚ್ಕ ಅಂತ ಇರುತ್ತೆ. ಬಟ್ ಇದು ಆ ಥರ ಎಲ್ಲ ಏನೂ ಆಗಿರಲಿಲ್ಲ, ಒಂದು ಹಣ್ಣು ಕೂಡ ಆ ಥರ ಎಲ್ಲ ಆಗಿರಲಿಲ್ಲ. ನಾನು ಬಂದಮೇಲೆ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಇವಾಗ ಸೀಸನ್ ಅಲ್ವಾ, ಹಾಗಾಗಿ ಸ್ವಲ್ಪ ರೇಟ್ ಕಡಿಮೆ ಇದೆ ಅಂತ ಅಂದ್ಕೊತೀನಿ. ಇಲ್ಲ ಅಂತಂದರೆ ನಾರ್ಮಲ್ ಟೈಮಲ್ಲೆಲ್ಲ ಇಷ್ಟು ಕಡಿಮೆಗೆ ಸಿಗೋದಿಲ್ಲ ಆ್ಯಪಲ್ ಬಂದು. ನೋಡ್ತಾ ಇರ್ಬೋದು ನೀವು, ಒಂದು ಪ್ರತಿಯೊಂದು ಹಣ್ಣು ಕೂಡ ಇದೇ ಥರನೇ ಇರೋದು. ನಾವು ಅಲ್ಲಿ ತೊಗೊಂಡು ಬಂದ್ಬಿಟ್ವಿ, ಬಟ್ ಹೆಂಗಿರುತ್ತೋ ಏನೋ ಅಂತ ಅಂದ್ಕೊಂಡೆ, ಬಟ್ ಚೆನ್ನಾಗಿತ್ತು ಹಣ್ಣು ಮಾತ್ರ. ಆ್ಯಪಲ್ನಲ್ಲಿ ಇನ್ನೊಂದು ಥರ ಆ್ಯಪಲ್ ಬರುತ್ತೆ, ಕಡಿಮೆ ರೇಟಿಗೆ ಒಂಥರ ಬೆಂಡ್ ಬೆಂಡ್ ಥರ ಇರುತ್ತೆ. ನಾನು ತೊಗೊಂಡಾಗ ಅದೇ ಥರ ಇರುತ್ತೆ ಅಂದ್ಕೊಂಡೆ, ಬಟ್ ಇದು ಆ ಥರ ಇರಲಿಲ್ಲ, ತುಂಬಾ ಚೆನ್ನಾಗಿತ್ತು. ನಾರ್ಮಲಾಗಿ ಜಾಸ್ತಿ ರೇಟಲ್ಲಿ ತೊಗೋತೀವಲ್ಲ ಆ ಥರ ಆ್ಯಪಲ್ ಥರನೇ ಇತ್ತು ಇದು. ಸೊ ಇವಾಗ ಅದರಲ್ಲೇ ಜ್ಯೂಸ್ ಮಾಡಿಕೊಟ್ಬಿಡೋಣ ಅಂತ ಹೇಳಿ ನಾನಿಲ್ಲಿ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಡ್ರೈ ಫ್ರೂಟ್ಸು ಕೂಡ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ಹಾಲು ಒಂದು ಎರಡು ಸ್ಪೂನಷ್ಟು ನಾನು ಬೆಲ್ಲದ ಪುಡಿನ ಹಾಕ್ಕೊಂಡು ಇಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ತುಂಬಾ ಇಷ್ಟಪಟ್ಟು ಕುಡಿತಾನೆ ಇವಾಗ ಅವನು ಜ್ಯೂಸ್ ಕೊಟ್ಟರೆ. ಹಣ್ಣುಗಳು ಕೊಟ್ಟರಂತೂ ಅವನು ಅಷ್ಟೊಂದು ಇಷ್ಟಪಟ್ಟು ತಿನ್ನೋದಿಲ್ಲ. ಒಂದು ಅವನು ಬನಾನಾ ತಿಂತಾನೆ, ಅದು ಬಿಟ್ಟರೆ ಪಪಾಯ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ ತಿಂತಾನೆ. ಅದು ಬಿಟ್ಟರೆ ಇನ್ಯಾವ ಹಣ್ಣು ಅಷ್ಟೇ ಅಷ್ಟು ಇಷ್ಟಪಟ್ಟು ಅವ್ನು ತಿನ್ನೋದಿಲ್ಲ. ಇನ್ನು ಅವನಿಗೆ ಜ್ಯೂಸ್ ಎಲ್ಲ ಕೊಟ್ಬಿಟ್ಟು ನಾನು ಸ್ವಲ್ಪ ಜ್ಯೂಸ್ ಕುಡಿದ್ಬಿಟ್ಟು ಸರಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕೆಲವೊಬ್ಬರೆಲ್ಲ ಯಾವ ಥರ ಅಂತಂದರೆ ಸ್ನಾನ ಮಾಡಿದ ತಕ್ಷಣವೇ ಪೂಜೆ ಮಾಡಿಬಿಡ್ಬೇಕು, ಆಮೇಲೆ ಮಾಡಿದರೆ ಅಷ್ಟು ನೀಟಾಗಿರಲ್ಲ ಹಾಗೆ ಹೀಗೆ ಅಂದ್ಕೊತಾರೆ. ಬಟ್ ನಮಗೆ ಆ ಥರ ಆಗೋದಿಲ್ಲ. ಮಗು ಮನೆಯಲ್ಲಿ ಮಗುನ ಇಟ್ಕೊಂಡು ಎಲ್ಲ ಆನ್ ಟೈಮಿಗೆ ಆಗಬೇಕು ಅಂತಂದರೆ ಆಗೋದೇ ಇಲ್ಲ. ಗೊತ್ತಿರುತ್ತೆ ಮಕ್ಕಳಿರೋರ ಮನೆಯಲ್ಲಿ. ಸೊ ನಾನು ಆ ಥರ ಎಲ್ಲ ಬಿಲೀವ್ ಮಾಡೋದಕ್ಕೆ ಹೋಗಲ್ಲ. ನನಗೆ ಯಾವ ಟೈಮಲ್ಲಿ ಆಗುತ್ತೋ ಆ ಟೈಮಲ್ಲಿ ನಾನು ಮಾಡ್ಕೊತೀನಿ. ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಹೂ ಮತ್ತು ಎಲೆ ಏನೂ ಇರಲಿಲ್ಲ ಪೂಜೆ ಮಾಡೋದಕ್ಕೆ. ಸರಿ ತೊಗೊಂಡು ಬಂದುಬಿಟ್ಟು ಒಟ್ಟಿಗೆ ಪೂಜೆ ಮಾಡೋಣ ಅಂತ ಹೇಳಿ ತರಕಾರಿನೂ ಬೇಕಿತ್ತಲ್ವ, ಹಾಗಾಗಿ ಒಟ್ಟಿಗೆ ತರಕಾರಿನೂ ತೊಗೊಂಡು ಬಂದಂಗೆ ಆಗುತ್ತೆ, ಮತ್ತು ಪೂಜೆ ಮಾಡೋದಕ್ಕೂ ಹೂವು ಎಲ್ಲ ತಂದಂಗೆ ಆಗುತ್ತೆ ಅಂತ ಹೇಳಿ ಇವಾಗ ಯಕ್ಷಿತ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ತರಕಾರಿ ತೊಗೊಂಡು ಬರೋಣ ಅಂತ ಹೇಳಿ. ಯಕ್ಷಿತ್ನಂತೂ ಈ ಥರ ಹೊರ್ಗಡೆ ಕರ್ಕೊಂಡು ಬಂದಾಗ ಹಿಡಿಯೋದಕ್ಕೆ ಆಗಲ್ಲ, ಅವನ ಪಾಡಿಗೆ ಅವನನ್ನು ಈ ಥರ ಆಡೋದಕ್ಕೆ ಬಿಟ್ಬಿಡಬೇಕು. ತರಕಾರಿ ಅಂಗಡಿಗೆ ಹೋದಾಗಲೂ ಅಷ್ಟೇ ಸೀದಾ ಒಳಗಡೆಗೆ ಹೋಗ್ಬಿಡ್ತಾನೆ, ಪಾಪ ಅವರೇನು ಅನ್ನೋದಕ್ಕೆ ಹೋಗಲ್ಲ ಅಷ್ಟಾಗಿ. ಸೊ ಅಲ್ಲಿಂದ ತರಕಾರಿ ಎಲ್ಲನೂ ತೊಗೊಂಡು ಮನೆಗೆ ಬಂದೆ. ಫಸ್ಟ್ ಪೂಜೆ ಮಾಡಿಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಬಿಡುವು ತಂದಿದ್ದೆ, ಕಟ್ಟಿರೋ ಹೂವು ತಂದಿರಲಿಲ್ಲ. ಬಿಡುವು ಕಡಿಮೆ ಇತ್ತು, ಸರಿ ಅದನ್ನೇ ಕಟ್ಕೊಂಡು ಮುಡ್ಸೋಣ ಅಂತ ಹೇಳಿ ಅದನ್ನೇ ತೊಗೊಂಡು ಬಂದಿದ್ದೆ. ಇವಾಗ ಹೂ ಕಟ್ಕೊಂಡು ಪೂಜೆ ಮಾಡ್ಕೊಬಿಡೋಣ ಅಂತ ಹೇಳಿ ಹೂ ಎಲ್ಲ ಕಟ್ಟಿದ್ದಾಯಿತು. ಮಾಮೂಲಿ ಅಲ್ಲಿಂದೆಲ್ಲ ತಂದಿರ್ತಾರಲ್ಲ, ಸ್ವಲ್ಪ ನಾನು ಮನೆಯಲ್ಲಿ ನೀರು ಚುಮ್ಕಿಸ್ಬಿಟ್ಟು ಆಮೇಲೆ ದೇವರಿಗೆ ಹೂ ಮುಡಿಸೋದು. ಎಲ್ಲ ಮ ಹೂ ಕಟ್ಟಿದ್ದಾದಮೇಲೆ ಸರಿ ದೇವ್ರಿಗೆ ಹೂ ಎಲ್ಲ ಇಟ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಕೆಲವೊಬ್ಬರೆಲ್ಲ ಹೇಳ್ತಾರೆ, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಅಶ್ ಅದ್ರ ಬಗ್ಗೆ ಎಲ್ಲ ಅಷ್ಟಾಗಿ ಥಿಂಕ್ ಮಾಡೋದಕ್ಕೆಲ್ಲ ಹೋಗಲ್ಲ. ಕೆಲವ್ರು ಹೇಳ್ತಾರೆ ವಾರ ವಾರನೂ ಕೂಡ ದೇವ್ರ ದೀಪಗಳನ್ನ ತೊಳಿಬಾರ್ದು ಅಂತ ಹೇಳ್ತಾರೆ. ನಿಮಗೇನಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಇದ್ರ ಬಗ್ಗೆ ಯಾವುದೇ ಥರದ ಐಡಿಯಾ ಇಲ್ಲ. ಜೊತೆಗೆ ನಾನು ವಾರ ವಾರನೂ ಕೂಡ ದೇವ್ರ ದೀಪಗಳನ್ನ ತೊಳೆಯೋದಕ್ಕೆ ಹೋಗಲ್ಲ. ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಒಂದು ಸರಿ ನಾನು ದೇವ್ರ ದೀಪಗಳನ್ನ ತೊಳೆಯೋದು. ಹೂ ಎಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ದೇವ್ರ ದೀಪ ಹಚ್ತಾ ಇದ್ದೀನಿ ಇವಾಗ. ನನಗೆ ಕೆಲವೊಬ್ಬರೆಲ್ಲ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಕಳಶದ ಕಾಯಿನ ಯಾವಾಗ ಚೇಂಜ್ ಮಾಡ್ತೀರಾ ಅಂತ ಹೇಳಿ. ನಾನು ಹದಿನೈದು ದಿನಕ್ಕೆ ಇಲ್ಲ ಅಂತಂದರೆ ತಿಂಗಳಿಗೆ ಒಂದು ಸರಿ ನಾನು ಕಳಶದ ಕಾಯಿನ ಚೇಂಜ್ ಮಾಡೋದು. ವಾರ ವಾರನೂ ನಾನಂತೂ ಚೇಂಜ್ ಮಾಡೋದಕ್ಕೆ ಹೋಗೋದಿಲ್ಲ, ಅದು ಅಷ್ಟು ಒಳ್ಳೆಯದು ಅಲ್ಲ ಅಂತ ಅನಿಸುತ್ತೆ. ಕೆಲವೊಂದೆಲ್ಲ ಹೇಗೆ ಅಂತಂದರೆ, ನಾವು ಯಾವ ಥರ ಪೂಜೆ ಮಾಡಬೇಕು ಅಂತಂದರೆ, ನಮ್ಮ ಮನೆ ದೇವರಿಗೆ ಯಾವ ಥರ ಆಗಿ ಬರುತ್ತೆ ಏನು ಅದನ್ನೆಲ್ಲನೂ ನೋಡಿಕೊಂಡು ನಾವು ಪೂಜೆ ಮಾಡಬೇಕಾಗುತ್ತೆ. ಸುಮ್ಮನೆ ನಮ್ಮ ಮನಸ್ಸಿಗೆ ಹೆಂಗೆ ಬರುತ್ತೋ ಆ ಥರ ಎಲ್ಲ ರೆಡಿ ಮಾಡಿಕೊಂಡು ನಾವು ಹೆಂಗೆ ಬೇಕೋ ಹಾಗೆ ಪೂಜೆ ಮಾಡೋದಕ್ಕಾಗಲ್ಲ. ಇವಾಗ ನಾನು ಯಾವ ಥರ ಮಾಡೋದಂತಂದರೆ, ನಮ್ಮೂರಲ್ಲಿ ನಮ್ಮ ಅತ್ತೆ ಯಾವ ಥರ ಪೂಜೆ ವಿಧಾನನ ಪಾಲಿಸ್ತಾರೋ ನಾನು ಅದೇ ರೀತಿಯೇ ಮಾಡ್ಕೊಂಡು ಹೋಗೋದು. ಅದಕ್ಕೆ ಒಂದು ಎಕ್ಸಾಂಪಲ್ ಹೇಳೋದಾದರೆ, ಇವಾಗ ನಮ್ಮ ತವ್ರ ಮನೆ ಕಡೆ ಎಲ್ಲ ಹೇಗೆ ಅಂತಂದರೆ, ನಮ್ಮ ಮನೆ ದೇವರಿಗೆ ಕಳಶ ಇಡೋಂಗಿಲ್ಲ. ಕಳಶ ಇಟ್ಟರು ಮಾಮೂಲಿ ವೀಳ್ಯದೆಲೆ ಏನೂ ಇಡೋಂಗಿಲ್ಲ. ಇಟ್ಟರೆ ಮಾವಿನ ಎಲೆ ಇಟ್ಟು ಕಳಶ ಪೂಜೆ ಮಾಡಬೇಕು, ಇಲ್ಲ ಅಂತಂದರೆ ಕಳಶ ಇಡಬಾರ್ದು ಅನ್ನೋ ರೀತಿಯಲ್ಲಿ ಇರೋದು. ಅದು ನಮ್ಮ ಮನೆ ದೇವ್ರಿಗೆ ಹಾಗೆ ಬರೋ ರೀತಿಯಲ್ಲಿ ಆ ಥರ ಮಾಡಬೇಕಾಗಿರೋದು. ಇನ್ನು ಆನಂದ್ ಅವ್ರ ಊರ ಕಡೆ ಯಾವ ಥರ ಅಂತಂದರೆ, ಮಾಮೂಲಿ ಕಳಶ ಇಟ್ಟು ಪೂಜೆ ಮಾಡ್ತಾರೆ, ದೀಪಗಳನ್ನೆಲ್ಲನೂ ಕೂಡ ಹಚ್ತಾರೆ. ಕೆಲವೊಬ್ಬರೆಲ್ಲ ಕಾಮಾಕ್ಷಿ ದೀಪ ಹಚ್ಚಬಾರ್ದು ಅನ್ನೋ ಥರ ಎಲ್ಲ ಇರುತ್ತೆ. ನಮ್ಮ ಮನೇಲೂ ನಮ್ಮ ಅತ್ತೆ ಹಾಗೆ ಹಚ್ಚೋದು, ಕಾಮಾಕ್ಷಿ ದೀಪ ಒಂದು ಹಚ್ಚಿದ್ರೆ ಮಾಮೂಲಿ ಎರಡು ದೀಪ ಹಚ್ತಾರೆ. ನಾನು ಕೂಡ ಅದೇ ಥರನೇ ಹಚ್ಚೋದು. ಈವನ್ ಕಳಶಕ್ಕೂ ಅಷ್ಟೇ, ಅವ್ರು ಯಾವ ಥರ ಮಾಡ್ತಾರೋ ಅದೇ ಥರನೇ ಮಾಡೋದು. ಕೆಲವೊಬ್ಬರೆಲ್ಲ ನೀರು ತುಂಬಿ ಇಡ್ತಾರೆ, ಕೆಲವೊಬ್ಬರೆಲ್ಲ ಅಕ್ಕಿ ತುಂಬಿ ಇಡ್ತಾರೆ. ನಮ್ಮ ಕಡೆ ಎಲ್ಲ ನೀರು ತುಂಬಿ ಇಡೋ ಅಂಥದ್ದು ನಮ್ಮ ಮನೆ ದೇವರಿಗೆ ಹಾಗೆ ಬರೋದು ಅದೇ ಥರನೇ.
ಹಾಗೆಯೇ ನಾನು ಕೂಡ ನೀರು ತುಂಬಿ ಇಟ್ಟು ಕಳಶ ಪೂಜೆ ಅಂಥದ್ದು. ಆನಂದ್ ಅವ್ರ ಊರ ಕಡೆಯೂ ಅದೇ ಥರನೇ ಮಾಡೋದು. ಈ ಥರ ಎಲ್ಲ ಒಂದೊಂದು ಕಡೆ ಒಂದೊಂದು ರೀತಿ ಪೂಜಾ ವಿಧಾನಗಳಿರುತ್ತೆ. ನಮ್ಮ ಕಡೆ ಹೆಂಗೆ ಮಾಡ್ತಾರೋ ಅದೇ ಥರನೇ ನಾನು ಮಾಡ್ಕೊಂಡು ಹೋಗೋದು. ಇನ್ನು ಪೂಜೆ ಎಲ್ಲ ಆದಮೇಲೆ ನಾನಿಲ್ಲಿ ತರಕಾರಿ ಮತ್ತು ಹಣ್ಣೆಲ್ಲ ತಂದಿದ್ನಲ್ಲ, ಅದನ್ನೆಲ್ಲ ಎತ್ತಿಟ್ಬಿಟ್ಟು ಆವಾಗಲೇ ಹೇಳ್ದಾಗೆ ನಾನಿಲ್ಲಿ ಹಾಲಿಗೆ ಒಂದು ನಾನು ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದಂತೂ. ನಾ ಇದನ್ನು ನಾನು ಯಾವುದೋ ಯೂಟ್ಯೂಬಲ್ಲಿ ನೋಡಿನೇ ಮಾಡ್ತಾಯಿರೋದು. ನಮಗೆ ಗೊತ್ತಿಲ್ಲದೆ ಇರೋದು ಕಲಿಯುವಂಥದ್ದು ತುಂಬ ಇರುತ್ತೆ, ಎಲ್ಲ ನಮಗೆ ಗೊತ್ತಿದೆ ಅಂತ ಹೇಳೋದಕ್ಕಾಗಲ್ಲ. ಸೊ ನಾನು ಇದನ್ನು ನನ್ನ ರೆಸಿಪಿ ಅಂತ ಹೇಳೋದಕ್ಕೆ ಹೋಗಲ್ಲ, ಯಾವುದೋ ಯೂಟ್ಯೂಬ್ ಚಾನಲಲ್ಲಿ ನೋಡಿಬಿಟ್ಟೆ ನಾನಿಲ್ಲಿ ಮಾಡ್ತಾಯಿರೋದು. ಮೊದಲಿಗೆ ನಾನಿಲ್ಲಿ ಮಕಾನನ ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಆಗೋವರೆಗೂ, ಅದು ಗರ್ಗರಿಯಾಗಿ ಬಿಸಿ ಆಗೋವರೆಗೂ ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಓಟ್ಸ್ನ ತೊಗೊಂಡಿದ್ದೀನಿ. ನಂಗೆ ಅನಿಸಿದ್ದು ಮಕಾನ ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ನಿಸ್ತು. ಅದನ್ನು ಪೌಡರ್ ಮಾಡಿದ ಮೇಲೆ ಈಕ್ವಲಾಗಿ ತೊಗೋಬೋದು. ಬೇಕು ಅಂದರೆ ಓಟ್ಸು ಮತ್ತು ಮಕಾನ ಎರಡನ್ನೂ ಕೂಡ ಈಕ್ವಲಾಗಿ ತೊಗೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ನಾನು ಮಾಡಿದಾಗ ಮಕಾನ ಸ್ವಲ್ಪ ಕಡಿಮೆ ಆಯಿತು, ಓಟ್ಸ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಬಟ್ ತುಂಬಾ ಚೆನ್ನಾಗಿ ಆಗಿತ್ತು. ನಾನು ಓಟ್ಸ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದೇ ಬಾಣಲಿಗೆನೇ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡಿದ್ದೀನಿ. ಗೋಡಂಬಿ, ಬಾದಾಮಿ, ಪಿಸ್ತಾ ಇಷ್ಟನ್ನೇ ಹಾಕ್ಕೊಂಡಿರೋದು. ಸ್ವಲ್ಪ ಕ್ವಾಂಟಿಟಿನಲ್ಲೇ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲನೂ ಕೂಡ ಬಿಸಿ ಬಿಸಿ ಮಾಡ್ಕೊಂಡಿದ್ದಾದಮೇಲೆ ಎಲ್ಲ ತಣ್ಣಗಾದಮೇಲೆ ಒಂದೊಂದನ್ನೇ ಗ್ರೈಂಡ್ ಮಾಡ್ಕೋಬೇಕು. ಮೊದಲಿಗೆ ನಾನು ಮಖಾನನ ಗ್ರೈಂಡ್ ಮಾಡಿಕೊಂಡು ಅದನ್ನು ಕೂಡ ಈ ಥರ ಜರಡಿ ಇಟ್ಕೊಂಡಿದ್ದೀನಿ. ಅದಾಗಿದ್ಮೇಲೆ ಓಟ್ಸು ಮತ್ತು ಡ್ರೈ ಫ್ರೂಟ್ಸು ಇಷ್ಟನ್ನು ಕೂಡ ಜರಡಿ ಇಟ್ಕೋಬೇಕು. ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಎಲ್ಲ ಜರಡಿ ಇಟ್ಕೊಂಡಿದ್ದಾದಮೇಲೆ ನೀಟಾಗಿ ಎಲ್ಲನೂ ಕೂಡ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕು ಎಲ್ಲನೂ ಕೂಡ. ಹಾಗಾಗಿ ನಾನು ಮೊದಲಿಗೆ ಎಲ್ಲನೂ ಕೂಡ ಜರಡಿ ಇಟ್ಕೊಂಡು ಅದಾದಮೇಲೆ ನೀಟಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಸ್ವೀಟ್ಗೆ ಅಂತ ಹೇಳಿ ನಾನು ಬೆಲ್ಲದ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಇದನ್ನೆಲ್ಲ ಒಂದೊಂದು ಸ್ವಲ್ಪ ಹಾಗೇನೆ ಗಂಡು ದಪ್ಪ ದಪ್ಪದೆಲ್ಲ ಇರುತ್ತಲ್ವ, ಎಲ್ಲನೂ ಮಿಕ್ಸ್ ಮಾಡಿದ್ದಾದಮೇಲೆ ಇದಕ್ಕೆ ನಾನು ಎರಡು ಸ್ಪೂನಷ್ಟು ನಾನು ಚಾಕ್ಲೇಟ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದರಿಂದ ಫ್ಲೇವರ್ ಇರಬೇಕಲ್ವ ಯಾವುದಾದ್ರೂ ಒಂದು, ಹಾಗಾಗಿ ನಾನು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ ಚಾಕ್ಲೇಟ್ ಫ್ಲೇವರ್ನ ಹಾಕ್ಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲನೂ ಹಾಕಿದ್ಮೇಲೆ ಮತ್ತೊಂದು ಸರಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಅದು ತಣ್ಣಗಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಯಾವುದಾದ್ರೂ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಪ್ರತಿ ಸರಿ ನಾವು ಹಾಲು ಕಾಯಿಸಿದಾಗ ಮಕ್ಕಳಿಗೆ ಇದಕ್ಕೆ ಒಂದು ಸ್ಪೂನು ಇಷ್ಟೆಲ್ಲ ಇಲ್ಲಾಂದರೆ ಒಂದುವರೆ ಸ್ಪೂನಷ್ಟು ಹಾಕ್ಬಿಟ್ಟು ಕೊಟ್ಟರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಕುಡಿತಾರೆ. ಜೊತೆಗೆ ಇದರಲ್ಲಿ ಒಳ್ಳೆ ಪ್ರೋಟೀನ್ ಮತ್ತು ವಿಟಮಿನ್ ಎಲ್ಲ ಇರೋದ್ರಿಂದ ಮಕ್ಕಳು ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಕೂಡ ಯಕ್ಷಿತಿಗೆ ಈ ಥರ ಆ ರೆಸಿಪಿನ ಮಾಡಿದ್ದಿದ್ದು. ಅವನಿಗೂ ಅಷ್ಟೇ, ನನಗೂ ಕೂಡ ಡೌಟ್ ಇತ್ತು ಕುಡಿತಾನೋ ಇಲ್ವೋ ಅಂತ ಹೇಳಿ, ಅವನು ಕೂಡ ಇಷ್ಟಪಟ್ಟು ಕುಡ್ದ, ಖುಷಿ ಆಯಿತು ನನಗೆ. ನೀವು ಕೂಡ ಈ ರೀತಿಯಾಗಿ ಒಂದು ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಪೌಡರ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಾನು ಯಕ್ಷಿತ್ಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ನಾನು ಕೂಡ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆನಂದ್ ಬರೋ ಟೈಮಿಗೆ ನಾನು ಪನ್ನೀರ್ ರೋಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟಿಗೆ ನಾನು ಚಪಾತಿ ಹಿಟ್ಟನ್ನು ರೆಡಿ ಮಾಡಿಕೊಂಡೆ. ಚಪಾತಿ ಹಿಟ್ಟನ್ನು ರೆಡಿ ಮಾಡಿಕೊಂಡು ಪನ್ನೀರ್ ರೋಲ್ ಮಾಡೋದಕ್ಕೆ ಅಂತ ಹೇಳಿ ನಾನು ಎಲ್ಲನೂ ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಆಮೇಲೆ ಬೇಕು ಅಂದರೆ ಫ್ರೈ ಮಾಡಿಕೊಂಡು ಪನ್ನೀರ್ ರೋಲ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಪನ್ನೀರ್ ರೋಲ್ ಮಾಡೋದಕ್ಕೆ ಪನ್ನೀರನ್ನ ಫಸ್ಟು ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಮ್ಯಾರಿನೇಟ್ ಮಾಡೋದಕ್ಕೆ ಒಂದು ಎರಡು ಸ್ಪೂನಷ್ಟು ನಾನು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ red chilli powder, garam masala, ಧನಿಯಾ ಪೌಡರು, ಅರಿಶಿನ, ಸ್ವಲ್ಪ ಪೆಪ್ಪರ್ ಪೌಡರು, ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಮ್ಯಾರಿನೇಟ್ ಹಾಕೋದಕ್ಕೆ. ಅಷ್ಟರಲ್ಲಿ ರೈಸಿಗೂ ಕೂಡ ಇಟ್ಬಿಡೋಣ ಅಂತ ಹೇಳಿ ರೈಸಿಗೆ ಇಟ್ಬಿಟ್ಟು ಸಾಂಬಾರಿತ್ತು ಸ್ವಲ್ಪ, ಬೆಳಗ್ಗೆ ಹೆಸ್ರು ಕಾಳು ಸಾಂಬಾರು ಮಾಡಿದ್ದೆ. ಅದ್ರ ಜೊತೆಗೆ ನಾನು ಪನ್ನೀರ್ ರೋಲ್ ಮಾಡಿಕೊಂಡು ಸ್ವಲ್ಪ ರೈಸ್ ತಿನ್ಕೊಳ್ಳೋಣ ಅಂತ ಹೇಳಿ ನಾನು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಏರಿಯಾದಲ್ಲಿ ಮಳೆ ಬಂದು ಎಷ್ಟೋ ದಿನ ಆಗೋಗಿತ್ತು. ಕರೆಕ್ಟಾಗಿ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಬಟ್ ಅಷ್ಟೊಂದು ಜೋರಾಗೇನು ಬರಲಿಲ್ಲ, ಸ್ವಲ್ಪ ಹೊತ್ತು ಹನಿ ಬಂತು ಅಷ್ಟೇ. ಹಾಗೆ ನಿಮಗೆಲ್ಲ ನನ್ನ ಈ ಥರ ಡೈಲಿ ವ್ಲಾಗ್ಸ್ ಇಷ್ಟ ಆಗುತ್ತಾ ಏನೋ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೆ ಯಾವ್ಯಾವ ಥರ ವ್ಲಾಗ್ನ ಮಾಡಬೇಕು ಅನ್ನೋದಕ್ಕೂ ಕೂಡ ನನಗೆ ಹೆಲ್ಪ್ ಆಗುತ್ತೆ. ಚಪಾತಿ ಹಿಟ್ಟೆಲ್ಲನೂ ರೆಡಿ ಮಾಡಿ ಇಟ್ಟಿದ್ಮೇಲೆ ಆನಂದ್ ಬಂದಮೇಲೆ ನಾನಿಲ್ಲಿ ಎಲ್ಲನೂ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ ಪನ್ನೀರ್ ರೋಲ್ ಮಾಡೋದಕ್ಕೆ ಅಂತ ಹೇಳಿ. ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ನನಗಂತೂ ಗೊತ್ತಿರಲಿಲ್ಲ ಇಷ್ಟೊಂದು ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು ಅಂತ. ಜೊತೆಗೆ ಫಸ್ಟ್ ಟೈಮ್ ಟ್ರೈ ಮಾಡಿದ್ರೂ ಕೂಡ ಇಷ್ಟು ಚೆನ್ನಾಗಿ ಪನ್ನೀರ್ ರೋಲ್ ಆಗುತ್ತೆ ಅಂತ ನಿಜವಾಗ್ಲೂ ನಾನಂತೂ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ಎರಡೆರಡು ಪನ್ನೀರ್ ರೋಲ್ ತಿಂದ್ವಿ ನಾವು, ಅಷ್ಟು ಚೆನ್ನಾಗಿತ್ತು. ಇನ್ನೂ ಒಂದೆರಡು ದ ಎರಡು ಇದ್ದಿದ್ರೂ ಕೂಡ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ನಿಜವಾಗ್ಲೂ. ನನಗಾಗಲಿ ಆನಂದ್ಗಾಗಲಿ ತುಂಬಾ ಇಷ್ಟ ಆಯಿತು. ನಾನು ಚಪಾತಿನ ಒತ್ತಬೇಕಂದ್ರೆ ಸ್ವಲ್ಪ ಅಗಲವಾಗಿ ಒತ್ತುತ್ತಾ ಇದ್ದೆ. ಅದಾಗಿದ್ಮೇಲೆ ಒಂದು ಪ್ಲೇಟ್ ಸಹಾಯದಿಂದ ನೀಟಾಗಿ ರೌಂಡ್ ಶೇಪಲ್ಲಿ ಚಿಕ್ಕ ಚಿಕ್ಕದಾಗಿ ಚಪಾತಿನ ರೆಡಿ ಮಾಡಿಕೊಂಡೆ. ಪನ್ನೀರ್ ರೋಲ್ಗೆ ಜಾಸ್ತಿ ಅಗಲ ಇದ್ದರೆ ಚೆನ್ನಾಗಿರಲ್ಲ, ಮತ್ತು ತಿನ್ನಬೇಕಾದ್ರೆ ಬರೀ ಚಪಾತಿ ಹಿಟ್ಟೆ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ. ಸೊ ಹಾಗಾಗಿ ನಾನು ನೀಟಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಮಾಡ್ಕೊಂಡಿದ್ದೆ. ಅದಾಗಿದ್ಮೇಲೆ ನಾನು ಚಪಾತಿ ಎಲ್ಲ ರೆಡಿ ಮಾಡಿಬಿಟ್ಟು ಪನ್ನೀರ್ ರೋಲ್ಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ತರಕಾರಿ ಎಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜು ಇಷ್ಟನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಉಪ್ಪನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಅದಾಗಿದ್ಮೇಲೆ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋ ಅಂಥ ಪನ್ನೀರನ್ನ ಹಾಕ್ಕೋಬೇಕು. ಅದರಲ್ಲೇ ಮಸಾಲ ಇರೋದ್ರಿಂದ ಮತ್ತೆ ಮಸಾಲ ಹಾಕೋ ಅವಶ್ಯಕತೆ ಏನಿರೋದಿಲ್ಲ. ಅದನ್ನು ಹಾಕಿ ಒಂದು ಐದು ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಮತ್ತು ರೆಡ್ ಚಿಲ್ಲಿ ಸಾಸನ್ನ ಹಾಕ್ಕೊಂಡಿದ್ದೀನಿ ನಾನು. ಗ್ರೀನ್ ಚಿಲ್ಲಿ ಸಾಸನ್ನು ಹಾಕೋಬೋದು, ಇರಲಿಲ್ಲ, ಹಂಗಾಗಿ ನಾನು ರೆಡ್ ಚಿಲ್ಲಿ ಸಾಸನ್ನ ಹಾಕ್ಕೊಂಡು ಮತ್ತು ಒಂದೆರಡು ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪನ್ನೀರ್ ರೋಲು ರೆಡಿ ಆಗುತ್ತೆ. ತರಕಾರಿ ಜಾಸ್ತಿ ಬೆಂದ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ, ಬಾಯಿಗೆ ಕ್ರಂಚಿ ಕ್ರಂಚಿಯಾಗಿ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಪನ್ನೀರ್ ರೋಲ್ಗೆ. ಇನ್ನು ಅದೆಲ್ಲ ರೆಡಿ ಆದಮೇಲೆ ಇಲ್ಲಿ ಚಪಾತಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಸ್ವಲ್ಪ ರೆಡ್ ಚಿಲ್ಲಿ ಸಾಸನ್ನ ಚಪಾತಿಗೆ ಹಾಕ್ಬಿಟ್ಟು ನೀಟಾಗಿ ಚಪಾತಿ ಪೂರ್ತಿ ಅದನ್ನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಅದಾಗಿದ್ಮೇಲೆ ಪನ್ನೀರನ್ನ ಹಾಕ್ಕೊಂಡು ಈ ಥರ ರೋಲ್ ಮಾಡಿಕೊಂಡ್ರೆ ಪನ್ನೀರ್ ರೋಲು ರೆಡಿ ಆಗುತ್ತೆ. ನನಗೆ ಅದು ಅಷ್ಟು ಗೊತ್ತಾಗಲಿಲ್ಲ. ಅದಾಗಿದ್ಮೇಲೆ ಆನಂದೇ ಹೇಳಿದರು ಈ ಥರ ರೋಲ್ ಮಾಡಬೇಕು ಅಂತ ಹೇಳಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆಮೇಲೆ ಹೇಳ್ತಾ ಇದ್ದೆ ತೋರಿಸಿ ಕ್ಯಾಮ್ರಾಗೆ ಅಂತ ಹೇಳಿಬಿಟ್ಟು. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಪನ್ನೀರ್ ರೋಲ್ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಈ ಥರ ಟ್ರೈ ಮಾಡಿ. ಸಿಂಪಲ್ ಆ್ಯಂಡ್ ಈಸಿಯಾಗಿ ಬೇಗ ಆಗುತ್ತೆ ಪನ್ನೀರ್ ರೋಲ್ ಅಂತೂ, ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.